ಅನ್ಕೊಂಡಿದ್ದೀರಾ?
ಇಲ್ಲ, ಖಂಡಿತವಾಗ್ಲೂ ನೀವೇನು ಕೇಳ್ತಿದ್ದೀರಾ ಅಂತ ಗೊತ್ತಾಯಿತು. ನಮಗೆ ತುಂಬ ರೆಸ್ಪೆಕ್ಟ್ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಅದು ಯಾರೇ ದೊಡ್ಡವರಾಗಿರಲಿ, ಎಷ್ಟೇ ದೊಡ್ಡವರಾಗಿರಲಿ, ನಾಡು ನುಡಿ ಜನ ಅಂತ ಬಂದಾಗ ನಮ್ಮ ಮರ್ಯಾದೆ, ನಮ್ಮ ರೆಸ್ಪೆಕ್ಟ್ ನಮಗೆ ತುಂಬ ಇಂಪಾರ್ಟೆಂಟ್. ಅವ್ರು ಯಾರೇ ಎಷ್ಟೇ ದೊಡ್ಡವರಾಗಿರಲಿ ನಮಗೆ ಬೇಕಾಗಿಲ್ಲ. ಸೊ ಯಾರೇ ಆಗಲಿ ಬರಬೇಕು, ಬಂದಮೇಲೆ ಅವ್ರ ಕೆಲಸ ನೋಡ್ಕೊಂಡು ಹೋಗಬೇಕು. ಎಲ್ಲೋ ಒಂದು ಸಿಕ್ತು ಅಂತ ಸುಮ್ಮನೆ ಏನೇನೋ ಮಾತಾಡೋಕ್ಕಾಗೋದಿಲ್ಲ. ನಾವು ಅವ್ರ ಬಗ್ಗೆ ಯಾವತ್ತೂ ಕೆಟ್ಟದಾಗಿ ಮಾತಾಡಿಲ್ಲ. ಸೊ ರೆಸ್ಪೆಕ್ಟ್ ಕೊಟ್ಟಿದ್ದೀವಿ, ಒಳ್ಳೊಳ್ಳೆ ಪಬ್ಲಿಸಿಟಿ ಮಾಡಿದ್ದೀವಿ, ದುಡ್ಡು ಕೊಟ್ಟಿದ್ದೀವಿ, ಮೇನ್ ದುಡ್ಡು ಕೊಟ್ಟಿದ್ದೀವಿ, ಅದೊಂದು ಅರ್ಥ ಮಾಡ್ಕೊಬೇಕು. ನಮ್ಮ ಇಂಡಸ್ಟ್ರಿಯಲ್ಲಿ ನಮ್ಮ ಚೇಂಬರ್ ತುಂಬ ಒಳ್ಳೆ ಡಿಸಿಷನ್ ತಗೊಂಡಿದೆ. ಅದು ಯಾರೇ ಆಗಿರಲಿ, ನಾಡೋದು ಆಗಿರಲಿ, ನಮಗೆ ಎಂದೇ ದೊಡ್ಡವರಾಗಿರಲಿ, ಸೊ ಬೇಡ ಅಂಥದ್ದು. ನಮ್ಮ ಚಾನಲ್, ನಮ್ಮ ಇದು, ನನ್ನ ಸಿನಿಮಾದಲ್ಲೂ ಅವರು ಒಂದು ಎರಡು ಮೂರು ಸಾಂಗ್ ಹಾಡಿರ್ತಾರೆ, ಮನೋಮೂರ್ತಿ ಅವರು. ಸೊ ಏನಕ್ಕೆ ನಮ್ಗಳ ಮೇಲೆ ಏನಕ್ಕೆ ಆ ಥರ ಟಾರ್ಗೆಟ್? ಯಾವುದೇ ಬೇರೆ ಭಾಷೆ ಬಗ್ಗೆ ಮಾತಾಡಲಿಲ್ಲ, ಕನ್ನಡ ಅಂತಲೇ ಅಷ್ಟು ಕೆಟ್ಟದಾಗಿ ಮಾತಾಡಿದಾಗ ಸೊ ಬೇಡ ಅವ್ರು ನಮಗೆ.
ಸರ್, ಈಗ
ಇನ್ನೊಂದು ಏನು ಅಂದರೆ ಅವ್ರ ಬಗ್ಗೆ ನಾವು ಮಾತಾಡೋದು ಬೇಡ ಅಂತ.
ಸರ್, ಈಗ ಕ್ಷಮೆ ಯಾಚಿಸಿದ್ದಾರೆ. ಕ್ಷಮೆ ಯಾಚಿಸಿದ್ರೆ ಮುಂದೆ ನೋಡೋಣ ಅಂತ ಒಂದು ಅಭಿಪ್ರಾಯ ಇದೆ. ಸೊ ನಿಮ್ಮ ಪ್ರಕಾರ ಮುಂದೆ
ನನ್ನ ಸಿನಿಮಾ ಬೇಡ, ನನ್ನ ಸಿನಿಮಾ ಬೇಡ, ನನ್ನ ಆ್ಯಕ್ಷನ್ ಸಿನಿಮಾ.
Camera sir, camera look sir.
ಅಂದರೆ ಬಾನ್ ಸಾಲಮನ್ ಒಂದು ಬರ್ಡ್, ತುಂಬ ಯುನೀಕ್ ಬರ್ಡ್ ಅದು. ನಾನು ನಂಬೋದೇನು ಅಂದರೆ ಪ್ರೊಡ್ಯೂಸರ್ ಕಾರ್ಡಲ್ಲಿ ನನ್ನ ಹೆಸರು ಬೇಡ ಅಂತ.
ಅನ್ಕೊಂಡಿದ್ದೀರಾ?
ಇಲ್ಲ, ಖಂಡಿತವಾಗ್ಲೂ ನೀವೇನು ಕೇಳ್ತಿದ್ದೀರಾ ಅಂತ ಗೊತ್ತಾಯಿತು. ನಮಗೆ ತುಂಬ ರೆಸ್ಪೆಕ್ಟ್ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಅದು ಯಾರೇ ದೊಡ್ಡವರಾಗಿರಲಿ, ಎಷ್ಟೇ ದೊಡ್ಡವರಾಗಿರಲಿ, ನಾಡು ನುಡಿ ಜನ ಅಂತ ಬಂದಾಗ ನಮ್ಮ ಮರ್ಯಾದೆ, ನಮ್ಮ ರೆಸ್ಪೆಕ್ಟ್ ನಮಗೆ ತುಂಬ ಇಂಪಾರ್ಟೆಂಟ್. ಅವ್ರು ಯಾರೇ ಎಷ್ಟೇ ದೊಡ್ಡವರಾಗಿರಲಿ ನಮಗೆ ಬೇಕಾಗಿಲ್ಲ. ಸೊ ಯಾರೇ ಆಗಲಿ ಬರಬೇಕು, ಬಂದಮೇಲೆ ಅವ್ರ ಕೆಲಸ ನೋಡ್ಕೊಂಡು ಹೋಗಬೇಕು. ಎಲ್ಲೋ ಒಂದು ಸಿಕ್ತು ಅಂತ ಸುಮ್ಮನೆ ಏನೇನೋ ಮಾತಾಡೋಕ್ಕಾಗೋದಿಲ್ಲ. ನಾವು ಅವ್ರ ಬಗ್ಗೆ ಯಾವತ್ತೂ ಕೆಟ್ಟದಾಗಿ ಮಾತಾಡಿಲ್ಲ. ಸೊ ರೆಸ್ಪೆಕ್ಟ್ ಕೊಟ್ಟಿದ್ದೀವಿ, ಒಳ್ಳೊಳ್ಳೆ ಪಬ್ಲಿಸಿಟಿ ಮಾಡಿದ್ದೀವಿ, ದುಡ್ಡು ಕೊಟ್ಟಿದ್ದೀವಿ, ಮೇನ್ ದುಡ್ಡು ಕೊಟ್ಟಿದ್ದೀವಿ, ಅದೊಂದು ಅರ್ಥ ಮಾಡ್ಕೊಬೇಕು. ನಮ್ಮ ಇಂಡಸ್ಟ್ರಿಯಲ್ಲಿ ನಮ್ಮ ಚೇಂಬರ್ ತುಂಬ ಒಳ್ಳೆ ಡಿಸಿಷನ್ ತಗೊಂಡಿದೆ. ಅದು ಯಾರೇ ಆಗಿರಲಿ, ನಾಡೋದು ಆಗಿರಲಿ, ನಮಗೆ ಎಂದೇ ದೊಡ್ಡವರಾಗಿರಲಿ, ಸೊ ಬೇಡ ಅಂಥದ್ದು. ನಮ್ಮ ಚಾನಲ್, ನಮ್ಮ ಇದು, ನನ್ನ ಸಿನಿಮಾದಲ್ಲೂ ಅವರು ಒಂದು ಎರಡು ಮೂರು ಸಾಂಗ್ ಹಾಡಿರ್ತಾರೆ, ಮನೋಮೂರ್ತಿ ಅವರು. ಸೊ ಏನಕ್ಕೆ ನಮ್ಗಳ ಮೇಲೆ ಏನಕ್ಕೆ ಆ ಥರ ಟಾರ್ಗೆಟ್? ಯಾವುದೇ ಬೇರೆ ಭಾಷೆ ಬಗ್ಗೆ ಮಾತಾಡಲಿಲ್ಲ, ಕನ್ನಡ ಅಂತಲೇ ಅಷ್ಟು ಕೆಟ್ಟದಾಗಿ ಮಾತಾಡಿದಾಗ ಸೊ ಬೇಡ ಅವ್ರು ನಮಗೆ. ಇನ್ನೊಂದು ಏನು ಅಂದರೆ ಅವ್ರ ಬಗ್ಗೆ ನಾವು ಮಾತಾಡೋದು ಬೇಡ ಅಂತ.
ಸರ್, ಈಗ ಕ್ಷಮೆ ಯಾಚಿಸಿದ್ದಾರೆ. ಕ್ಷಮೆ ಯಾಚಿಸಿದ್ರೆ ಮುಂದೆ ನೋಡೋಣ ಅಂತ ಒಂದು ಅಭಿಪ್ರಾಯ ಇದೆ. ಸೊ ನಿಮ್ಮ ಪ್ರಕಾರ ಮುಂದೆ
ನನ್ನ ಸಿನಿಮಾ ಬೇಡ, ನನ್ನ ಸಿನಿಮಾ ಬೇಡ, ನನ್ನ ಆ್ಯಕ್ಷನ್ ಸಿನಿಮಾ.
Camera sir, camera look sir.
ಅಂದರೆ ಬಾನ್ ಸಾಲಮನ್ ಒಂದು ಬರ್ಡ್, ತುಂಬ ಯುನೀಕ್ ಬರ್ಡ್ ಅದು. ನಾನು ನಂಬೋದೇನು ಅಂದರೆ ಪ್ರೊಡ್ಯೂಸರ್ ಕಾರ್ಡಲ್ಲಿ ನನ್ನ ಹೆಸರು ಬೇಡ ಅಂತ.
SSTV cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.